ಇದರ ಮುಖ್ಯ ಉದ್ದೇಶ ಏನಂದ್ರೆ ಕಳೆದ ಏಳು ದಿವಸಗಳಲ್ಲಿ ಶಾಸಕರಾದ ವಿದೇಶ್ ಕಾಮಂತ್ ಅವರ ಬಗ್ಗೆ ಅವರ ಮೇಲೆ ಕೆಲವು ದೂರುಗಳು ಬಂದಿವೆ ಬಗ್ಗೆ ಈಗಾಗಲೇ ಆರೋಪ ಪ್ರತ್ಯಾರೋಪಗಳು ಬಂದಿವೆ ಈಗ ನಾವು ಯಾವುದೇ ರಾಜಕೀಯ ಪಕ್ಷದ ಪ್ರತಿನಿಧಿಗಳಾಗಿ ಇಲ್ಲಿ ಬಂದಿಲ್ಲ ಒಂದು ಊರಿನ ಪ್ರಮಾಣ ಮನಸ್ಕರಾಗಿ ಇಲ್ಲಿ ಬಂದು ಬಂದಿದ್ದೇವೆ ಯಾಕಂದ್ರೆ ಊರಲ್ಲಿ ಸ್ವಲ್ಪ ಅಹಿತಕರ ಘಟಕಗಳ ಘಟನೆಗಳು ನಡೆದರೆ ಊರಿಗೆ ಕೆಟ್ಟಹರಿಸಲು ಬರ್ತವೆ ಎಂಬ ದೃಷ್ಟಿಯಿಂದ ಇದೊಂದು ನಾವು ಮಾಧ್ಯಮದ ಮತ್ತು ದೃಶ್ಯ ಮಾಧ್ಯಮದ ಎಲ್ಲ ಆತ್ಮೀಯರಿಗೆ ಅತ್ಯಂತ ಪ್ರೀತಿಪೂರಕವಾಗಿ ಸ್ವಾಗತಿಸುತ್ತಾ ಶಕ್ತಿನಗರ ಕಾರಣಕ್ಕೆ ಶ್ರೀಕೃಷ್ಣ ಮಂದಿರದಲ್ಲಿ ನಡೆಯುತ್ತಿರುವ ಬ್ರಹ್ಮಕಲಸೋತ್ಸವಕ್ಕೆ ಶಾಸಕರಾದಂತಹ ವೇದವ್ಯಾಸ ಕಾಮತ್ ಅವರು ಸಂಜೆ ಆರು ಮೂವತ್ತಕ್ಕೆ ಆಗಮಿಸಿದ್ದಾರೆ ಅವರು ಬಂದ ನಂತರ ನಾನು ಸದಾ ಆರು ನವತ್ತಕ್ಕೆ ಅಲ್ಲಿಗೆ ಬಂದೆ ಬರುವಾಗ ಶ್ರೀಮತಿ ಆಶಾ ಮತ್ತು ದಯಾನಂದ ನಾಯಕ್ ಯಶವಂತ ಪ್ರಭು ಸುಶಾಂತ್ ಇವರು ನನ್ನನ್ನು ಮಾತನಾಡಿಸಿದರು ಶಾಸಕರು ಪ್ರತಿ ಸಲ ಶಕ್ತಿ ನಗರ ಪ್ರದೇಶಕ್ಕೆ ಬರುವಾಗ ನಮ್ಮಲ್ಲಿ ಛೇದ ವ್ಯಕ್ತಪಡಿಸ್ತಾ ಇದ್ದಾರೆ ಈ ಬಗ್ಗೆ ನಾವು ಗೇಲಿ ಮಾಡ್ತಾ ಇದ್ದಾರೆ ನಾವು ಕಾರ್ಯಕ್ರಮ ಮುಗಿಸಿ ಮತ್ತೆ ಬರುವಾಗ ನಾವು ಅವರಿಗೆ ಗೆಲುವು ಹಾಕ್ತೇನೆ ಅಂತೇಳಿ ಹೇಳಿದರು ನಾನು ಅವರಿಗೆ ಕರೆದು ಹೇಳಿದೆ ಶಾಸಕರ ಹತ್ರ ನಾನು ಮಾತಾಡ್ತೇನೆ ಇನ್ನು ನಿಮ್ಮ ಹತ್ರ ಖುಷಾಲ್ ಮಾತಾಡೋದು ಬೇಡ ನಾನೇ ಹೋಗಿ ಅವರ ಹತ್ರ ವೇದಿಕೆಯಲ್ಲಿ ಹೇಳಿದೆ ಅವರು ಅಂತ ಒಪ್ಪಿಕೊಂಡರು ಅದರ ನಂತರ ಸಾಧಾರಣ ಎಂಟು ಗಂಟೆಗೆ ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂತ ಶ್ರೀಮಾನ್ ಐವನ್ ದಿಸೋಸ್ ಅವರು ಆಗಮಿಸಿದ್ರು ಅವರನ್ನು ನಾವು ಅತ್ಯಂತ ಭೀತಿಪೂರ್ವಕವಾಗಿ ಆ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದೇವೆ ಎಂಟು ಗಂಟೆಗೆ ಬಂದವರು ಒಂಬತ್ತು ಗಂಟೆ ತನಕ ಆ ಕಾರ್ಯಕ್ರಮದಲ್ಲಿ ಇದ್ದರು ಇದ್ದರು ಒಂಬತ್ತು ಗಂಟೆ ಆಗುವಾಗ ನಮ್ಮ ಹತ್ರ ಹೇಳಿದರು ನನಗೆ ಬೇರೆ ಕಾರ್ಯಕ್ರಮ ಇದೆ ನಾವು ಹೋಗ್ತಾ ಇದ್ದೇವೆ ಅಂತ ಹೇಳಿ ಆಗ ನಾವು ಗೌರವ ಪೂರ್ವಕವಾಗಿ ಅವರನ್ನು ಕಲಿಸಿಕೊಟ್ಟಿದ್ದೇವೆ ಅದಾದ ನಂತರ ವೇದಾಮತ್ ಅವರು ಮಾತಾಡಿ ಹೋಗುವಾಗ ಅವರಿಗೆ ಈ ಹೆಸರಿಗೆ ಉಲ್ಲೇಖ ಮಾಡಿದ್ದೇನೆ ಅವರು ಗೆರವು ಹಾಕಿದರು ಅವೆಚ್ಚ ಶಬ್ದಗಳಿಂದ ಬೈದರು ಅವರ ಮೇಲೆ ಇಲ್ಲ ಸಲ್ಲದ ಆರೋಪ ಒಡ್ಡಿದರು ಇದು ನೂರಕ್ಕೆ ನೂರು ಸತ್ಯ ಅಲ್ಲ ನೂರಕ್ಕೆ ನೂರು ಇದು ಸುಳ್ಳು ಇದು ನಮಗೆ ಶಕ್ತಿನಗರದ ಪ್ರದೇಶದ ಜನರಿಗೆ ತುಂಬ ನೋವನ್ನುಂಟು ಮಾಡಿದೆ ಮಾನ್ಯ ಶಾಸಕರು ಶಕ್ತಿನಗರ ಶಾಲೆಯ ಅಭಿವೃದ್ಧಿಯ ರೂವಾರಿ ಒಂದು ಸರ್ಕಾರಿ ಶಾಲೆ ಮೊದಲು ಒಂದು ಐದು ವರ್ಷ ಹತ್ತು ವರ್ಷಕ್ಕೆ ಮೊದಲು ಹೇಗಿತ್ತು ಈಗ ಯಾವ ರೀತಿಯಲ್ಲಿ ಅದು ಆಗಿದೆ ಅಭಿವೃದ್ಧಿ ಆಗಿ ಅಂತ ಕೇಳಿದರೆ ಸಾಧಾರಣ ಕೋಟಿ ರೂಪಾಯಿ ತಂದು ಪಿಯು ಕಾಲೇಜ್ ಅಂತ ತಂದುಕೊಟ್ಟವರು ವೇದ ವ್ಯಾಸ ಅದು ಅದ ಅಷ್ಟು ಮಾತ್ರ ಅಲ್ಲ ಇಡೀ ಶಕ್ತಿ ನಗರದ ಅಭಿವೃದ್ಧಿಯಲ್ಲಿ ಅವರಲ್ಲಿ ಹಿಂದೂ ಮುಸ್ಲಿಮ್ಸ್ ಕ್ರಿಶ್ಚಿಯನ್ ನೋಡಲಿಲ್ಲ ಎಲ್ಲರ ಅಭಿವೃದ್ಧಿಯೂ ಮಾಡಿದ್ದಾರೆ ಏನಾದರೂ ಸ್ವಲ್ಪ ಸ್ವಲ್ಪ ಕೆಲಸ ಬಾಕಿ ಇರಬಹುದು ಆದ್ರೆ ಇಷ್ಟೆಲ್ಲ ಆದ ನಂತರವು ನಾವು ಇಷ್ಟೆಲ್ಲ ಮಾತನಾಡಿದ ನಂತರವು ಅವರಿಗೆ ಗೆರಾವ್ ಹಾಕುವುದು ಸರಿಯಾದ ಕ್ರಮ ಅಲ್ಲ ಎಂದು ನಮ್ಮ ಅಭಿಪ್ರಾಯ ಇಷ್ಟೆಲ್ಲ ಇದೆಲ್ಲ ಆಗ್ಲಿಕ್ಕೆ ಕಾರಣ ಏನಂತ ಕೇಳಿದರೆ ಶಾಸಕರ ಮೇಲೆ ಇರುವಂತ ಅವರ ಕೆಲಸ ಜನಪ್ರಿಯತೆ ಅವರು ಮಾಡುವಂತ ಕೆಲಸ ಕಾರ್ಯಗಳ ಬಗ್ಗೆ ಪ್ರತಿ ಸಲ ಬರುವಾಗಲೂ ಶಾಸಕರು ಬರುವಾಗ ಅವರತ್ರ ಶಾಸಕರು ಮಾತಾಡ್ತಾರೆ ಅತ್ಯಂತ ಆತ್ಮೀಯತೆಯಿಂದ ಮಾತಾಡ್ತಾರೆ ಅವರು ಬಂದು ಇವರಿಗೆ ಶಗಂಡ್ಕೊಳ್ತಾರೆ ಮೊನ್ನೆಯ ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಆ ಧಾರ್ಮಿಕ ಕಾರ್ಯಕ್ರಮವನ್ನು ಹಾಳು ಮಾಡಬೇಕು ಆ ಮುಖಾಂತರ ಶಕ್ತಿನಗರ ಪ್ರದೇಶಕ್ಕೆ ಒಂದು ಕೆಟ್ಟ ಹೆಸರು ಬರಬೇಕು ಅನ್ನುವ ದೃಷ್ಟಿಯಿಂದ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ ಇದು ನಮ್ಮ ಮನಸ್ಸಿಗೆ ಬೇಜಾರಾಗಿದೆ ಅಲ್ಲದೆ ವಿಶೇಷವಾಗಿ ಸರ್ಕಾರಿ ಅಭಿವೃದ್ಧಿ ಕೆಲಸದಲ್ಲಿ ಇಲ್ಲಿ ಕೂತವರು ಅಶೋಕ್ ನಾಯ್ಕ ಅಂತ ಹೇಳಿ ಮತ್ತೊಂದು ಮತ್ತೊಬ್ಬರು ವಧೋ ಫ್ರೆಂಡ್ಸ್ ಕ್ಲಬ್ನ ಅಧ್ಯಕ್ಷರಾದಂತಹ ಕುಶಲ್ ಕುಮಾರ್ ನಿರಂತರವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ ಪ್ರತಿ ಸಲ ಶಾಸಕರ ಮನೆಗೆ ಹೋಗಿ ಆ ಶಕ್ತಿನಗರ ಅಭಿವೃದ್ಧಿ ಆಗಬೇಕು ಅನ್ನೋ ದೃಷ್ಟಿಯಿಂದ ಕೆಲಸ ಕಾರ್ಯ ಮಾಡ್ತಾ ಇರುವ ಸಂದರ್ಭದಲ್ಲಿ ಅಶೋಕ್ ಅವರ ಮೇಲೆ ಸುಳ್ಳು ಸುಳ್ಳು ಅಪವಾದವನ್ನು ಹಾಕಿ ಅವರ ಮೇಲೆ ಕೇಸಾಕುವಂತ ಕೆಲಸ ಕಾರ್ಯಗಳನ್ನು ಇದೇ ಏನು ಹೆಸರು ಉಲ್ಲೇಖ ಮಾಡಿದ್ದಾರೆ ಅವರೇ ಮಾಡ್ತಾ ಇದ್ದಾರೆ ಇದು ನಮಗೆ ತುಂಬಾ ಬೇಜಾರಾದ ಸಂಗತಿ ಒಂದು ಪರಿಸರ ಅಭಿವೃದ್ಧಿ ಪಡಿಸುವಾಗ ಅದರಲ್ಲಿ ರಾಜಕೀಯ ಸಲ್ಲದು ಇದಕ್ಕೆ ಮೊದಲು ಕೆಲವು ಕೆಲವು ಕಾರ್ಪೊರೇಟರ್ ಅವರೆಲ್ಲ ಬಂದು ಹೋಗಿದ್ದಾರೆ ವಾಪಾಲ ಕಾಂಗ್ರೆಸ್ನ ಕಾರ್ಪೋರೇಟರ್ ಆಗ ಕೆಲಸ ಮಾಡಿದ್ದಾರೆ ನಾವೇನು ಗಲಾಟೆ ಮಾಡಲಿಲ್ಲ ಇವತ್ತು ನಾವು ಅನ್ಯೋನ್ಯತೆಯಲ್ಲಿದ್ದಾರೆ ಈಗಿನ ಜೆಲ್ಲೊಬ್ಬ ಶಾಸಕರಾಗಿದ್ದರು ಆಗ್ಲೂ ಶಕ್ತಿನಗರ ಪ್ರದೇಶಕ್ಕೆ ಬಂದಿದ್ದಾರೆ ಯಾರು ಗಲಾಟೆ ಮಾಡಲಿಲ್ಲ ಅಷ್ಟು ಅನ್ಯೋನ್ಯತೆಯಲ್ಲಿದ್ದೆವು ಈಗಿನ ಈ ಸಣ್ಣ ಸಣ್ಣ ಲೀಡರ್ನವರು ಬಂದು ಅಲ್ಲಿ ಶಕ್ತಿ ನಗರದಲ್ಲಿ ಪ್ರತಿ ಇಲೆಕ್ಷನ್ ಆಗುವಾಗ ಯಾವುದೇ ಕಾರ್ಯಕ್ರಮ ಆಗುವಾಗ ಅಲ್ಲಿಗೆ ಪೊಲೀಸನ್ನು ಧರಿಸುವುದು ಬೇಡದ ಸಂಬಂಧ ಮಾಡುವುದು ಬೇಡದ ಕೆಲಸ ಕಾರ್ಯ ಮಾಡುವುದು ಇದು ನಮ್ಮ ಮನಸ್ಸಿಗೆ ತುಂಬಾ ಬೇಜಾರು ಉಂಟು ಮಾಡಿದೆ ಅದಕ್ಕಾಗಿ ನಾವು ಇವತ್ತು ಪ್ರತಿಕ ಗೋಷ್ಠಿ ಕಟ್ಟಿದ್ದೇವೆ ಇಲೆಕ್ಷನ್ ಟೈಮ್ ಅಲ್ಲಿ ಎಲ್ಲ ಎಲೆಕ್ಷನ್ ಆದ ನಂತರ ಸುಮ್ಮನೆ ಏನಾದರೂ ಒಂದು ಗಲಾಟೆ ಮಾಡುದು ಹೇಳಿ ಅಂದ್ರೆ ಬೇರೆ ಏನಿಲ್ಲ ಆತ್ಮೀಯತೆಯಲ್ಲಿ ಮಾತಾಡುದು ಅಂದ್ರೆ ಕುಶಲ್ ಮಾತಾಡ್ತಾ ಇರ್ತಾರೆ ನಾನು ಅಲ್ಲಿ ಇದ್ದವ ಆ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಗೌರವಾಧ್ಯಕ್ಷರು ನಾನೇ ಆ ಶಾಸಕ ಆ ವೇದಿಕೆಯಲ್ಲಿ ನಾನು ಇದ್ದೆ ಶ್ರೀಮಾನ್ ಐವನ್ ಡಿರು ವೇದವಾಸರು ಇದ್ದರು ಸ್ವಾಮೀಜಿ ಅವರು ಇದ್ದರು ಅಂತ ಮಾತೇನು ಅಲ್ಲಿ ಬರಲಿಲ್ಲ ಯಾವುದೇ ಬರಲಿಲ್ಲ ಇದು ನಿಜವಾಗಿ ಮೂಲಕ್ಕೆ ನೂರು ಏನು ಅಂತ ವಿಷಯವೇ ಅಲ್ಲಿ ಬರಲಿಲ್ಲ ಇದು ಬೇಕಂತಲೇ ಒಂದು ಉಂಟು ಮಾಡುವಂತ ಪರಿಸ್ಥಿತಿ ಹೊರಗಡೆ ನಾನು ಆ ಸಂದರ್ಭದಲ್ಲಿ ಅವರು ಬರುವ ಸಂದರ್ಭದಲ್ಲಿ ನಾನು ಇರಲಿಲ್ಲ ನಾನು ಅದರ ಹತ್ತು ನಿಮಿಷ ಲೇಟ್ ಆಗಿ ಬಂದಿದ್ದೇನೆ ಅದರ ನಂತರ ನಾನು ಹೋಗಿ ಶಾಸಕರ ಕೇಳಿದ್ದೆ ಏನು ನಾನು ಯಾವಾಗ ಕುಶಾಲ ಮಾತ್ರ ಇವತ್ತು ಸತ್ತಲ್ಲ ದಿವಸ ಒಂದು ವಾರಕ್ಕೆ ಎರಡು ಸಾಲ ಶಕ್ತಿನಗರ ಪ್ರದೇಶಕ್ಕೆ ಬರ್ತಾರೆ ಅವರ ಹತ್ರ ಮಾತಾಡ್ತಾ ಹೋಗ್ತಾ ಇದ್ದಾರೆ ಇದು ಪರ್ಪಸ್ ಕಾರ್ಯಕ್ರಮ ಹಾಲು ಅನ್ನೋ ಒಂದೇ ಉದ್ದೇಶ ನಾವು ಎಲ್ಲರತ್ರ ಆತ್ಮೀಯತೆಯಲ್ಲಿದ್ದೇವೆ ಮಣಿ ಎಂಬ ಹೆಸರು ಅದೇನದು ಅದು ಮಣಿ ಎಂಬ ಮಣಿ ಅನ್ನೋ ಕಾರ್ಯಕರ್ತ ಶಾಸಕರ ಆತ್ಮೀಯ ಶಾಸಕರ ಶ್ರೀಕೃಷ್ಣ ಭಜನ ಮಂದಿರದ ಬ್ರಹ್ಮ ಕಲಸ ನೋಡ್ಲಿಕ್ಕೆ ಅಂತ ಬಂದವರು ಹುಡುಗರು ಹೊರಗಿನಿಂದ ಯಾರೂ ಅಲ್ಲಿಗೆ ಬರಲಿಲ್ಲ ಗುರಿನವರೇ ಇದು ನೂರಕ್ಕೆ ನೂರು ಪರ್ಸೆಂಟ್ ಎರಡು ಸಿಸಿಗೆ ಬೇಕಿದ್ರೆ ಚೆಕ್ ಮಾಡಬಹುದು ಒಂದಲ್ಲ ಎರಡೆರಡು ಸಿ ಮರ ಇದೆ ಬರುವಾಗ ಆ ಟೈಮ್ ಅಲ್ಲಿ ನಾವು ಎಲ್ಲರೂ ಇದ್ದವರು ಸ್ಟೇಜ್ ಅಲ್ಲಿ ಇದ್ದೇವೆ ಆ ಕಾರ್ಯಕ್ರಮ ಅವರಿಗೆ ಏನು ಆಗ್ತಾ ಇತ್ತು ಆ ಸಂದರ್ಭದಲ್ಲಿ ಅದರ ನಂತರ ಒಬ್ಬ ಏನು ಕೇಳ್ತಾ ಇದೆ ಹೇಳಿ ನಾನು ಈ ಸ್ಟೇಜ್ ಇಂದ ಅಲ್ಲಿಗೆ ಹೋಗಿದ್ದೇನೆ ಹೋಗುವಾಗ ಇವತ್ತು ಮಾತುಕತೆ ಎಲ್ಲ ಮುಗಿಸಿ ಶಾಸಕರು ಕಾರಲ್ಲಿ ಕೂತ್ಕೊಂಡಿದ್ದಾರೆ ಇದು ಆದಂತ ಘಟನೆ ಅಂತ ಒಳ್ಳೆದಾಟ ಒಡೆದಾಟ ಅಂತ ಹಾಕ್ಲಿಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಆ ಘಟನೆಯಲ್ಲಿ ನಡೆಯಲಿಲ್ಲ ಎರಡು ಕಡೆಯವರು ಕೊಟ್ಟಿದ್ದಾರೆ ಆದರೆ ಆ ಘಟನೆ ಆ ಸಂದರ್ಭದಲ್ಲಿ ಆ ಟೈಮ್ ಅಲ್ಲಿ ನಾವು ಆ ಪ್ಲೇಸ್ ಅಲ್ಲಿ ಇರಲಿಲ್ಲ ಯಾರು ಇಲ್ಲಿದ್ದವರು ನಾನೇ ನಾನು ವೇದಿಕೆಯಲ್ಲಿದ್ದೆ ಇವರು ವೇದಿಕೆಯಲ್ಲಿದ್ದರು ಹೇಳಿದ್ದರು ಇವರು ವೇದಿಕೆಯಲ್ಲಿದ್ದರು ಅದ ಒಬ್ಬ ಕೇಳುವಾಗ ನಾನು ವೇದಿಕೆಯಿಂದ ಕೆಳಗೆ ಇಳಿದು ಹೋಗುವಾಗ ಇದೆಲ್ಲ ಆಗಿ ಮುಗಿದಿದೆ ಅದಲ್ಲ ಈಗ ನೋಡಿ ಯಶವತ್ ಪ್ರಭುವನ್ ಅನ್ನೋರು ಕೂಡ ನಮ್ಮ ಸಮಿತಿಯಲ್ಲಿ ಮೆಂಬರ್ ಅವರು ನಮ್ಮ ಪ್ರಜೋಧ ಸಮಿತಿಯಲ್ಲಿ ಮೆಂಬರ್ ಅವರು ಆಶಾ ಕೂಡ ನಮ್ಮ ಉಪಾಧ್ಯಕ್ಷೆ ಎಲ್ಲರೂ ನಮ್ಮ ಸಮಿತಿಯಲ್ಲಿ ಇದ್ದವರು ಯಾರು ಹೊರಗಿನವರೇನಲ್ಲ ಎಲ್ಲ ನಮ್ಮವರೇ ಅಲ್ಲಿ ನಮ್ಮ ನಾವೇನು ಹೇಳಿದ್ರೆ ಅದನ್ನ ಅಷ್ಟು ದೊಡ್ಡ ವಿಷಯ ಮಾಡ್ಬೇಕು ಅಂತ ಇರ್ಲಿಲ್ಲ ಆ ಸಂದರ್ಭದಲ್ಲಿ ಯಾಕಂದ್ರೆ ಒಂದು ದೊಡ್ಡ ಕಾರ್ಯಕ್ರಮ ನಡೆಯುವಾಗ ಧಾರ್ಮಿಕ ಕಾರ್ಯಕ್ರಮ ನಡೆಯುವಾಗ ಆ ಸಂದರ್ಭದಲ್ಲಿ ಅದಂತ ಅಷ್ಟು ದೊಡ್ಡ ವಿಷಯ ಮಾಡ್ಬೇಕು ಅಂತ ಇರಲಿಲ್ಲ ಅದಕ್ಕೆ ಯಾರು ಬೇರೆ ಒಂದು ಕುಂಕ ನಮ್ಗೆ ಅನಿಸೋದು ಯಾಕಂದ್ರೆ ಅವರು ನಮ್ಮ ಇದ್ದರು ಆ ನಮಗೆ ಆಶನ ಮೇಲೆ ದ್ವೇಷ ಇಲ್ಲ ಶಂಕರ್ ಮೇಲೆ ದ್ವೇಷ ಇಲ್ಲ ನಮ್ಮ ಜೊತೆಗಿದ್ದವರು ಆಶೆ ನಮ್ಮ ಜೊತೆ ಇವತ್ತು ದಯಾನಂದ ನಾಯಕ್ ನಮ್ಮ ಇದ್ದವರು ನಮ್ಮ ಜೊತೆ ಕೆಲಸ ಮಾಡ್ತಿದ್ದ ಅವರು ಅವ್ರ ಹೊರಗಿನ ಅವರೆಲ್ಲ ನಮ್ಮ ಸಮಿತಿಯಲ್ಲೇ ಇದ್ದವ್ರು ಅವರೆಲ್ಲ ನಮ್ಗೆ ಅನಿಸುದು ಆ ಸಂದರ್ಭದಲ್ಲಿ ಅದೊಂದು ಗಲಾಟೆ ಮಾಡ್ಬೇಕು ಅಂತ ಯಾರೋ ಒಂದು ಪ್ಲಾನ್ ಮಾಡಿದಾರ ಅಂತ ಅನಿಸುದು ನಮಗೆ ಯಾಕಂದ್ರೆ ಅದರಲ್ಲಿ ನಮ್ಗೆ ಎಫ್ಐಆರ್ ಎಲ್ಲ ನೋಡಿದಾಗ ಶ್ರೀಕೃಷ್ಣ ಭಜನಾ ಮಂದಿರ ಅಂತಲೇ ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ ಶ್ರೀಕೃಷ್ಣ ಭಜನಾ ಮಂದಿರಲ್ಲಿ ಅದೇ ಅಲ್ಲ ಅದು ಆ ಘಟನೆ ಘಟನೆ ಆದದ್ದು ಹೊರಗಡೆ ಮಾರ್ಗದಲ್ಲಿ ಆಗಿರೋದು ಶ್ರೀಕೃಷ್ಣ ಮಂದಿರ ಬಳಿ ಅಂತ ಇರ್ಬೋದಿತ್ತ ಹಾಕ್ಬೋದಿತ್ತ ನಮ್ಗೆ ಎಫ್ಐಆರ್ ನೋಡುವಾಗ ನಾನು ಗಮನಿಸಿ ತಗಾದ್ರಲ್ಲಿ ಶ್ರೀಕೃಷ್ಣ ಭಜನಾ ಮಂದಿರ ಅಂತ ನಮೂದಿಸಿದ್ದಾರೆ ಶ್ರೀಕೃಷ್ಣ ಭಜನಾ ಮಂದಿರಕ್ಕೆ ಇದಕ್ಕೆ ಸಂಬಂಧ ಇಲ್ಲ ನಾವು ನಮ್ಮ ಕಾರ್ಯಕ್ರಮ ಮಾಡ್ತಿದ್ದು ನಮ್ಮ ಸಭಾ ಕಾರ್ಯಕ್ರಮ ಆಗ್ತಿದ್ವು ಇನ್ಫ್ಯಾಕ್ಟ್ ಈ ಯಶವಂತಪ್ರಭು ಅವರ ತಂದೆಗೆ ಇಪ್ಪತ್ತೈದು ವರ್ಷ ಸೇವೆ ಮಾಡಿದಕ್ಕೆ ನಾವು ಸನ್ಮಾನ ಮಾಡಿದ್ವಿ ಅವರು ಸ್ಟೇಜಲ್ಲೇ ಇದ್ರು ಅವಾಗ ಆ ಟೈಮ್ ಅಲ್ಲೇ ಇದ್ರು ಹೊರಗಡೆ ಆಗಿದ್ದು ನಮ್ಗೆ ಬಂದ ಹೊರಗೆ ಬಂದ್ಮೇಲೆ ಗೊತ್ತಿಲ್ಲ ನಮ್ಗೆ ಗೊತ್ತೇ ಇಲ್ಲ ಏನಾದ್ರೂ ಅಂದ್ರೆ ಏನಾದ್ರೂ ಮಾಡ್ಬೇಕು ಅಂತ ಏನಾದ್ರೂ ಪ್ಲಾನ್ ಮಾಡ್ಕೊಂಡು ನಮ್ಗೆ ಅನಿಸಿಕೆ ನಮ್ಗೆ ಯಾರು ಅಲ್ಲ ಗೊತ್ತಿಲ್ಲ ನಮ್ಗೆ ಯಾಕಂದ್ರೆ ಈಗ ಇಷ್ಟು ಚಿಕ್ಕ ವಿಷಯ ಈಗ ಪೇಪರ್ ನೋಡ ನಮ್ಗೆ ಅನಿಸುದು ಇದು ಎಷ್ಟು ದೊಡ್ಡ ವಿಷಯ ಆಗ್ಬೇಕಿತ್ತು ಅಂತ ಅನಿಸುತ್ತೆ ನಮ್ಗೆ ಹಾ ಇಲ್ಲ ನಮ್ಗೆ ಗೊತ್ತಿಲ್ಲ ಶಾಸಕರ ನಾಮನ್ ಏನಂದ್ರೆ ಒಂಥರ ಅವರು ಸ್ವಲ್ಪ ಜೂನಿಯಲ್ ಆಗಿ ಮಾತಾಡ್ತಾರೆ ನಾವು ನೋಡಿದ ಹಾಗೆ ನಾವು ನೋಡಿ ನಾವು ಸಂಘ ಸಂಸ್ಥೆಯ ಪ್ರತಿನಿಧಿಸೋರು ನಮಗೆ ಯಾವುದೇ ರಾಜಕೀಯವನ್ನು ನಾವು ರಾಜಕೀಯ ವ್ಯಕ್ತಿಗಳಲ್ಲಿ ನಾವು ಸಪೋರ್ಟ್ ಮಾಡುದಿಲ್ಲ ನಮ್ಗೆ ಈಗ ಅವರು ಶಾಸಕರ ಮೇಲೆ ನಾವು ಅವರ ಜೊತೆ ಕೇಳುವುದು ಎಲ್ಲ ಇದ್ದೇ ಇದೆ ನಾವು ಅದರಲ್ಲಿ ಸ್ಪಷ್ಟ ಉಲ್ಲೇಖ ಇದೆ ಯಶವಂತನ ಹೊರಿದ ಸುಮಾರಿ ಅದರಲ್ಲಿ ಡೌಟೇ ಇಲ್ಲ ಬೇರೆಯವರನ್ನ ಉಲ್ಲೇಖ ಮಾಡ್ಲಿಕ್ಕೆ ಹೋಗುದೇ ಇಲ್ಲ ನಾನು ಅಷ್ಟು ರಿಕ್ವೆಸ್ಟ್ ಮಾಡಿದ ನಂತರವೂ ದಯಾನಂದ ಅನ್ನುವ ಕೇಳಿದ್ದಾನೆ ಕೇಳಿದ ನಂತರವೂ ಮತ್ತೆ ಗೆಲುವು ಹಾಕುವ ಪ್ರಸಂಗ ಇತ್ತ ಅಲ್ಲಿ ನಾನೇ ರಿಕ್ವೆಸ್ಟ್ ಮಾಡಿದ್ದೇನೆ ನಾವು ಯಾವಾಗಲೂ ಕೂಡ ನೋಡ್ಬೋದು ಅಲ್ಲಿ ಎರಡು ಪ್ರಶ್ನೆಯೇ ಇಲ್ಲ ಯಶವಂತ್ ಪ್ರಭು ಸರಿ ಆದ್ರೆ ಊರೇ ಸರಿ ಆಗುತ್ತೆ ಅಷ್ಟೇ ನಾನು ಯಾವಾಗ್ಲೂ ಅವರ ಕುಶಲ್ ಮಾತಾಡ್ತೇನೆ ಅಂತ ಹೇಳಿದ್ರು ಅವನು ಸ್ವಭಾವವೇ ಹಾಗೆ ಎಲ್ಲರಿಗೂ ಗೊತ್ತಿದೆ ಯಾರತ್ರ ಆದ್ರೂ ಅವರು ನಿಷ್ಠವಾಗಿ ಜೋರಾಗಿ ಮಾತಾಡುದುಂಟಾ ಹುಷಾರೇ ಮಾತಾಡಿಕೊಂಡು ಹೋಗ್ತಾರೆ ಅದನ್ನುಷ್ಟು ಗಂಭೀರವಾಗಿ ತೆಗೆದುಕೊಳ್ಳುವ ಪ್ರಶ್ನೆ ಇಲ್ಲ ಆ ಸಂದರ್ಭದಲ್ಲಿ ಅಗತ್ಯವೇ ಇಲ್ಲ ಬೇರೆ ಸಂದರ್ಭದಲ್ಲಿ ಕೇಳ್ಬೋದಿತ್ತು ಅವರಿಗೆ ಅದೇ ಬ್ರಹ್ಮಕಲಶದ ಸಂದರ್ಭದಲ್ಲಿ ಧಾರ್ಮಿಕ ಕಾರ್ಯಕ್ರಮ ಹಾಳು ಅನ್ನೋ ಒಂದೇ ಉದ್ದೇಶ ಹೊರತು ಅಲ್ಲ ಹೇಳಿಲ್ಲ ಅಂತ ಹೇಳಿ ಆ ಸಂದರ್ಭದಲ್ಲಿ ನಾವಲ್ಲಿ ಅಷ್ಟು ಜನ ಇರ್ಲಿಲ್ವಾ ಒಂದು ಎರಡು ಒಂದು ಸಾವಿರ ಜಿಲ್ಲಾದ ಜನ ಇದ್ರಲ್ಲ ಆ ಸಂದರ್ಭದಲ್ಲಿ ಯಾರಾದ್ರೂ ಮತ್ತೊಬ್ರು ಹೇಳ್ಬಹುದಿತ್ತಲ್ವಾ ಅವ್ರು ಹೇಳ್ತಾರೆ ಅಂತ ಹೇಳಿ ನಾವು ಶಕ್ತಿ ನಗರದ ನಾಗರಿಕ ಪರಿಸರದ ನಾಗರಿಕರು ಅದು ರಾಜಕೀಯವಾಗಿ ಅವ್ರು ಏನು ಮಾತಾಡ್ತಾರೆ ನನಗೆ ನಮಗೆ ಗೊತ್ತಿಲ್ಲ ನಾವು ಅಂತ ವಿಷಯಕ್ಕೆ ಹೋಗುದಿಲ್ಲ ಅಲ್ಲಿ ನಡೆದ ಘಟನೆ ಏನಿದೆ ಅದನ್ನು ನಾವು ಹೇಳಿದ್ದೇವೆ ಅಷ್ಟೇ

ಬಾಲಕೃಷ್ಣ ಪ್ರಭುಗೆ ನಾವು ಸನ್ಮಾನ ಮಾಡಿದ್ದೇವೆ ವೇದಿಕೆಯಲ್ಲಿ ಎಪ್ಪತ್ತೈದು ವರ್ಷ ಅವರು ಮಂದಿರದಲ್ಲಿ ಸೇವೆ ಮಾಡಿದ ಉದ್ದೇಶಕ್ಕಾಗಿ ಅವರಿಗೆ ಒಂದು ಸನ್ಮಾನ ಮಾಡಿದ್ದೇವೆ ಬೇಕಿದ್ರೆ ನಮ್ಮ ಇನ್ವಿಟೇಷನ್ ಅನ್ಸ ನೋಡಬಹುದು ಫಿಟ್ ಆಗಿದೆ ಸನ್ಮಾನ ಮಾಡಿದ್ದೇವೆ ಫೋಟೋ ಚೆಕ್ ಮಾಡಬಹುದು ಅಹ್ ನಮ್ಮ ಫೋಟೋಗ್ರಾಫರ್ಸ್ ಬೇಕು ಚೆಕ್ ಮಾಡಬಹುದು ಸನ್ಮಾನ ಮಾಡಿದ್ದೇವೆ ಸನ್ಮಾನ ಮಾಡಿದ ಮೇಲೆ ಅವರಿಗೆ ಬೈ ಪ್ರಶ್ನೆ ಇಲ್ಲ ಅವರು ಅಲ್ಲೇ ಇದ್ರು ನಾವು ನಾವು ವೇದಿಕೆಯಿಂದ ಹೇಳುವವರಿಗೆ ಇಳಿಯುವವರಿಗೆ ಸಾಧಾರಣ ಅಲ್ಲೇ ಇದ್ರು

ಪ್ರೀತಿಪೂರ್ವಕವಾದಂಥ ಶಕ್ತಿನಗರ ನಾಗರಿಕರ ಪರವಾಗಿ ಧನ್ಯವಾದವನ್ನು ಅರ್ಪಿಸ್ತಾ ಕಾರ್ಯಕ್ರಮ ನಾವು ಮುಕ್ತಾಯಗೊಳಿಸ್ತೇವೆ